ಹಾಯ್ ಅನ್ನು ಮೇಡಮ್.
ಹಲೋ.
ಏನು ತಂದಿದ್ದೀರಾ ಇವತ್ತು?
So we are back with another beautiful video and beautiful saree ಅಂತ ಹೇಳ್ಬೋದು. ರೆಡ್ ಕಲರ್ ಅಲ್ಲಿ ತುಂಬಾ ಜನ ರೆಡ್ ಲವರ್ಸ್ ಯಾರು ಇದ್ದೀರಾ, ಅವ್ರಿಗೆ ಅಂತಾನೆ ಈ ಸ್ಯಾರೀಸ್ನ ತರಿಸಿದ್ದೀನಿ. ಹಿಂಗೆ ಅಂತಾನೆ ಎಷ್ಟು ವೆರೈಟೀಸ್ ಆಫ್ ಸ್ಯಾರೀಸ್ ತರಿಸಿದ್ದೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರೀಸು ಇದೆಲ್ಲ ಬಂದು ಆಫರಲ್ಲಿ ten thou ten thousand above purchase ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಎಲ್ಲ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿಗೂ ಕೂಡ ಫೈವ್ ತೌಸಂಡ್ ಎಬೋ ಪರ್ಚೇಸ್ ಮಾಡೋರಿಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಸೊ ಬ್ಯೂಟಿಫುಲ್ ಆಗಿರುವಂತಹ ಕಲರ್ಸ್ ತುಂಬ ಅಂದರೆ ತುಂಬಾ ಎಲಿಗೆಂಟ್ ಆಗಿದೆ. ಕಲರ್ ಕಾಂಬಿನೇಷನ್ಸ್ ನೋಡ್ತಾ ಇರ್ಬೋದು. ಹಾಗೆ ಇದೆಲ್ಲವೂ ಕೂಡ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿರುತ್ತೆ. ಯಾವುದೇ ರೀತಿ ನಿಮಗೆ ಮೋಸ ಅಂತೂ ಆಗೋದಿಲ್ಲ. ಮೈಸೂರು ಕ್ರೇಪ್ ಸಿಲ್ಕಲ್ಲಿ ನಮ್ಮಲ್ಲಿ ತುಂಬ ಥಿಕ್ನೆಸ್ ಜಾಸ್ತಿ ಇರೋದೇ ನಾವು ತರಿಸೋದು. ತುಂಬ ವೆರೈಟೀಸ್ ಇದೆ. ಪ್ರತಿ ಒಂದು ಅಷ್ಟೇ ಸೀಮಾ, ಯುನೀಕ್ ಕಲೆಕ್ಷನ್ಸ್ ಒಂದೊಂದು ಒಂದೊಂದು ತೋರಿಸ್ತಾ ಹೋಗೋಣ, ಆಯ್ತಾ?
ಹಾಂ. ಓಕೆ.
ಸೊ ರೆಡ್ ಲವರ್ಸ್ಗೆ ಇವತ್ತು ಹಬ್ಬ. ಸೊ ನೋಡಿ, ಇದು completely K S I C border ಅಂತ ಹೇಳ್ತಾರೆ ಇದನ್ನ.
<laughs>
ನೋಡಿ, ಈ ರೀತಿ ಬರುತ್ತೆ. ನೋಡಿ, ಓವರ್ ಆಲ್ ಸ್ಯಾರಿ ಇದೇ ರೀತಿ ಬರುತ್ತೆ.
ಓಕೆ. ಹಾಂ,
ಫುಲ್ ಪ್ಲೇನ್ ಬರುತ್ತೆ. ಇದು ಸೆರಗ್ ಪಾರ್ಟು. ಹಾಗೆ ಜರಿ ಏನಿದೆ ಈ ರೀತಿ ಇರುತ್ತೆ. ಇದು ನೋಡಿ blouse part, super and beautiful ಆಗಿದೆ, ನೋಡ್ತಾ ಇರ್ಬೋದು.
ಹೌದು, ಫಿನಿಶಿಂಗ್ ಸಖತ್ತಾಗೈತೆ.
ಫಿನಿಶಿಂಗ್ ಮಾತ್ರ ಎಕ್ಸಲೆಂಟ್ ಆಗಿ ಕೊಟ್ಟಿದ್ದಾರೆ. ಪ್ರೈಸ್ ಬಂದು ten thousand, after discount nine thousand ಬರುತ್ತೆ. ಹಾಗೆ ಇದರಲ್ಲಿ ಇನ್ನೂ ಒಂದು ಕಲರ್ಸ್ ನೀವು ನೋಡ್ತಾ ಇರ್ಬೋದು. ವಿಡಿಯೋ ಬೇಕು ಅಂದರೆ ವಿಡಿಯೋ ಬೇಕು ಅಂತ ವಾಟ್ಸಪ್ ಮಾಡಿ, ನಮ್ಮ ಎಕ್ಸಿಕ್ಯೂಟಿವ್ ನಿಮಗೆ ವಿಡಿಯೋ ತೋರಿಸಿ ನೀಟಾಗಿ ಅಟೆಂಡ್ ಮಾಡ್ತಾರೆ. ಹಾಗೆ ಇಲ್ಲಿ ಪೀಕಾಕ್ ಡಿಸೈನ್ ಬ್ಯೂಟಿಫುಲ್ ಆಗಿದೆ, ನೋಡಿ ಹೇಗಿದೆ ಅಂತ. ನೆಕ್ಸ್ಟ್ ಸೂಪರ್ ಡೂಪರ್ ಆಗಿರುವಂತಹ ಒಂದು ಸ್ಯಾರಿ ಅಂತ ಹೇಳ್ಬೋದು.
ಚೆನ್ನಾಗಿದೆ.
ಇದನ್ನು ಓಪನ್ ಮಾಡೋಣ.
ಓಕೆ.
ಇದಂತೂ ಎಷ್ಟು ಚೆನ್ನಾಗಿದೆ ಅಂದರೆ ಸಖತ್ತಾಗಿದೆ,
ಬಾರ್ಡ್ರ್ ನೋಡಿದ್ರೇ ಫಿದಾ ಆಗ್ಬಿಡ್ಬೇಕು.
ಫಿದಾಗ್ಬಿಡ್ಬೇಕು ಆ ರೀತಿ ಇದೆ ನೋಡಿ. ಸೆಲ್ಫಲ್ಲಿ ತುಂಬ ಜನ ಕೇಳೋಂಥವ್ರಿಗೆ, ಸೆಲ್ಫ್ ಲವರ್ಗೆ, ಅದರಲ್ಲೂ ರೆಡ್ ಲವರ್ಸ್ಗೆ ಒಳ್ಳೆ ಸೀರೆ ಕಾಂಬಿನೇಷನ್ಸ್ ನೋಡಿ.
ಇದು ಸಖತ್ತಾಗೈತೆ.
ಡಿಸ್ಕೌಂಟ್ ಬಂದು ಇದು ಕೂಡ ನೈನ್ ತೌಸಂಡ್ ಬರುತ್ತೆ. ಹಾಗೆ ಗ್ರೀನಲ್ಲಿ ಕೂಡ ಒಂದಿದೆ. ಈಗ ನೆಕ್ಸ್ಟ್ ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ವೆರೈಟೀಸ್ ಇದೆ. ಚೆಕ್ಸಲ್ಲಿ ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀವಿ, ನೀವು ನೋಡಬಹುದು. ನೋಡಿ, ಬ್ಯೂಟಿಫುಲ್ ಆಗಿದೆ. ಜರಿ ನೋಡಿ ಯಾವ ರೀತಿ ಇದೆ ಅಂತ.
ಹೌದು,
ಹಾಗೆ ಮೀಡಿಯಂ ಸೈಜ್ ಇರುವಂಥ ಚೆಕ್ಸ್ಗಳು ಕೊಟ್ಟಿದ್ದಾರೆ. ಓವರ್ ಆಲ್ ಸ್ಯಾರಿ
ತುಂಬ ಚೆನ್ನಾಗಿದೆ.
ನೋಡಿ. ನಿಮ್ಮಲ್ಲಿ ಮೈಸೂರು ಸಿಲ್ಕ್ಗೆ ನಮ್ಮಲ್ಲಿ ಎಷ್ಟು ವೆರೈಟೀಸ್ ಬೇಕಾದರೂ ಸಿಗತ್ತೆ. ವಿತ್ ಬ್ಲೌಸ್, ಪ್ಲೇನ್ ಬ್ಲೌಸ್ ಬರುತ್ತೆ ನೋಡಿ.
ಓಕೆ.
ಓವರ್ ಆಲ್ ಸ್ಯಾರಿ ಇದೇ ರೀತಿ ಇರುತ್ತೆ, ಬೇರೆ ಏನು ಡಿಫ್ರೆನ್ಸ್ ಇಲ್ಲ. ಸೀಮಾ, ಇದ್ರ ಪ್ರೈಸ್ ಬಂದು twelve thousand five hundred rupees, after discount ಬಂದು eleven thousand two hundred and fifty rupees ಆಗುತ್ತೆ.
ಹಾಂ, twelve five.
ಹಾಗೆ ನೆಕ್ಸ್ಟ್ ಸ್ಯಾರಿ ನೋಡೋಣ.
ಓಕೆ,
ಬ್ಯೂಟಿಫುಲ್ ಆಗಿರುವಂತಹ ಚೆಕ್ಸ್. ಇದು ಬಂದು one thirty to one forty G S M ಬರುತ್ತೆ. ಇನ್ ಬಿಟ್ವೀನ್ ಥಿಕ್ನೆಸ್ ಅಷ್ಟೇ ತುಂಬಾ ಜಾಸ್ತಿನೇ ಇರುತ್ತೆ.
ಸಖತ್ತಾಗಿದೆ ಅಲ್ವಾ?
ಹಾಗೆ ನೀವು ಹತ್ರದಲ್ಲಿ ಸೂಕ್ಷ್ಮವಾಗಿ ಗಮನಿಸಿದ್ರೆ ಈ ಜರಿಗಳನ್ನ ಗಮನಿಸಿ ಎಷ್ಟು ಚೆನ್ನಾಗಿದೆ ಅಂತ.
ಹೌದು,
ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಹಾಗೆ ನೋಡಿ, ಈ ರೀತಿ all over the saree checks checks ಬಂದಿರುತ್ತೆ ನೋಡಿ.
ನನ್ನ ಫಸ್ಟ್ ನೋಡಿದ ತಕ್ಷಣ ಫಿನಿಶಿಂಗ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು.
ಬ್ಯೂಟಿಫುಲ್ ಆಗಿದೆ. ಫಿನಿಶಿಂಗ್ ಮಾತ್ರ ಎಕ್ಸಲೆಂಟ್ ಆಗಿದೆ. ಇದು ನೋಡಿ, ಓವರ್ ಆಲ್ ಸ್ಯಾರಿ ಏನಿದೆ ಇದೇ ರೀತಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಸಖತ್ತಾಗಿದೆ.
ಹಾಗೆ ಇದು ನೋಡಿ blouse.
Blouse
ಇದು ಬಂದು ಆಕ್ಚುಲಿ ಬ್ಲ್ಯಾಕ್ ಅಲ್ಲ, ಸ್ನಫ್ Colour, ನೆಶೆ ಕಲರ್ ಅಂತ ಹೇಳ್ಬಹುದು.
snuff colour.
ಇದ್ರ ಪ್ರೈಸ್ ನೋಡಿ ಹದಿಮೂರು ಸಾವಿರದ ಇನ್ನೂರು. ಆಫ್ಟರ್ ಡಿಸ್ಕೌಂಟ್ ನಿಮಗೆ ಬರ್ತಾ ಇರುವಂಥ ಪ್ರೈಸು ಹನ್ನೊಂದು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ಸ್ನೇಹಿತರೆ.
Okay
ಪ್ಲಸ್ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ, ಖಂಡಿತವಾಗ್ಲೂ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ.
okay.
ನಮ್ಮಲ್ಲಿ ನಿಮಗೆ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಸೀರೆಗೆ ಜಾಸ್ತಿ ಅಂತ ಅನ್ನಿಸ್ಬೋದು, ಬಟ್ ಆದರೆ ಥಿಕ್ನೆಸ್ ಆಫ್ the sari ಏನಿದೆ ಅದು ಹೆವಿ ಥಿಕ್ನೆಸ್ ಬರುತ್ತೆ. ನೋಡಿ,
ಥಿಕ್ನೆಸ್ ಬಗ್ಗೆ ಎರಡು ಮಾತು ಅನ್ನಂಗೆ ಇಲ್ಲ.
ಎರಡು ಮಾತು ಹೇಳಂಗಿಲ್ಲ. ಕೆಲವರೆಲ್ಲ ಮೈಸೂರಿಂದ ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರೆ, ಥಿಕ್ನೆಸ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿ.
ಹೌದು.
ನೋಡಿ,
ಬ್ಲೌಸ್
ಸೂಪರ್ ಆಗಿದೆ. ಇದು ಬಂದು ಕಂಪ್ಲೀಟ್ಲಿ ದೊಡ್ಡ ದೊಡ್ಡ ಚಕ್ಸ್ ಬರುತ್ತೆ. ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗುತ್ತೆ.
ಹೌದು,
ಇಲ್ಲಿ ನೋಡಿ, ದೊಡ್ಡ ದೊಡ್ಡ ಚಕ್ಸು.
ಚೆನ್ನಾಗಿದೆ ಪ್ಯಾಟ್ರನ್.
ಹೌದು, ಒಂದು ಕಂಪ್ಲೀಟ್ಲಿ ಹೆವಿ ಥಿಕ್ನೆಸ್ ಬರುತ್ತೆ. Fourteen thousand five hundred after discount ನಿಮಗೆ ತರ್ಟೀನ್ ತೌಸಂಡ್ ಫಿಫ್ಟಿ ರುಪೀಸ್ ಆಗುತ್ತೆ. ಹಾಗೆ ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಆಗಿದೆ ಸ್ನೇಹಿತರೆ.
ಓಕೆ.
ಪ್ರತಿಯೊಂದು ಕೂಡ ನಾನು ಸ್ಯಾರಿಯನ್ನು ಆದಷ್ಟು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ಸೊ that ನಿಮಗೆ ಕ್ಲಿಯರ್ ಕಟ್ ಆಗಿ ಒಂದು ಸ್ಯಾರಿದು ನಿಮಗೆ ರೆಫರೆನ್ಸ್ ಸಿಕ್ಬಿಡ್ಲಿ ಅಂತ ಹೇಳಿ. ಈ ಸ್ಯಾರಿ ಏನು ನೋಡ್ತಿದ್ದೀರಾ, ಇದು ಥರ್ಟೀನ್ ತೌಸಂಡ್ ಬರುತ್ತೆ ನಿಮಗೆ. ಆಫ್ಟರ್ ಡಿಸ್ಕೌಂಟ್ ಬಂದು ಹನ್ನೊಂದು ಸಾವಿರದ ಏಳ್ನೂರು ಬರುತ್ತೆ. ಹಾಗೆ ನೋಡಿ, ಇಲ್ಲಿ ಸ್ಟ್ರೈಪ್ಸ್ ಅಲ್ಲಿ ಬರುತ್ತೆ ಇದೆಲ್ಲ. ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್. ನಾವೇನು ಒಂದು ಕೂಡ ಒಂದು ಸಿಮಿಲಾರಿಟಿ ಇಲ್ಲ ಸ್ಯಾರಿನಲ್ಲಿ. ಬ್ಯೂಟಿಫುಲ್ ಆಗಿರುವಂಥ ಕಲರ್ಸೇ ನಾವು ತೋರಿಸ್ತಾ ಇರುವಂಥದ್ದು. ನೋಡಿ, ಓವರ್ ಆಲ್ ಸ್ಯಾರಿ ಈ ರೀತಿ ಬರುತ್ತೆ. ಇದು ಬಂದು ರೆಡ್ಗೆ ಬ್ಲ್ಯಾಕ್ ಬರುತ್ತೆ.
ಮಾಡಿದ್ದೀವಿ, ಇವತ್ತೊಂದು ಇವಾಗ ರಿಪ್ಲೈ ಮಾಡ್ತಿದ್ದೀವಿ.
ನೋಡಿ, ಇದು ಬ್ಲ್ಯಾಕ್ ಬರುತ್ತೆ ಬ್ಲೌಸು. ಇದು ಬಂದು ಹನ್ನೆರಡು ಸಾವಿರ ಆಗುತ್ತೆ. After discount ten thousand eight hundred rupees. ಖಂಡಿತವಾಗ್ಲೂ ಕಣ್ಣು ಮುಚ್ಕೊಂಡು ತಗೋಬಹುದು ನಿಮಗೆ ಆ ಥಿಕ್ನೆಸ್ಗೆ. ಇದು ನೋಡಿ, ಓವರ್ ಆಲ್ ಚೆಕ್ಸ್ ಬರುತ್ತೆ. ಚೆಕ್ಸ್ ಅಲ್ಲಿ ಸಣ್ಣ ಸಣ್ಣದಾಗಿ ಸ್ಟಿಕ್ಕರ್ ಬುಟ್ಟ ಅಥವಾ ಕಾಯಿನ್ ಬುಟ್ಟ ಅಂತ ಹೇಳ್ತಾರೆ.
ಕಾಯಿನ್ ಬುಟ್ ಕಾಯಿನ್ ಬುಟ್ಟ.
ಸೂಪರ್ ಆಗಿದೆ ಈ ಸ್ಯಾರಿ ಅಂತೂ, ಎಕ್ಸಲೆಂಟ್ ಕಾಂಬಿನೇಷನ್. ನಿಮಗೆ ಬ್ರೈಡಲ್ ಇದ್ದಾರೆ, ಬ್ರೈಡ್ ಇದ್ದಾರೆ ಅಂತ ಅಂದ್ರೆ ಈ ರೀತಿ ಆರಾಮ್ಸೆ ನೀವು ಈ ತರ ಸೀರೆಗಳನ್ನ ತೆಗೆದುಕೋಬಹುದು.
ವಾವ್,
ಹಾಗೆ ಪ್ಲೇನ್ ಬ್ಲೌಸ್ ಬರುತ್ತೆ. ಸೊ ನನ್ನನ್ನು ಪರ್ಸ್ನಲಿ ಕೇಳೋದಾದ್ರೆ ಸಿಂಪಲ್ ಆಗಿ ಬ್ಲೌಸ್ ಅನ್ನ ಸ್ಟಿಚ್ ಮಾಡಿಸಿ.
ಓಕೆ,
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ.
ಸಖತ್ತಾಗಿದೆ.
ಇದ್ರ ಪ್ರೈಸ್ ಬಂದು thirteen thousand six hundred, after discount ಬಂದು twelve thousand two hundred and forty ಬರುತ್ತೆ. ಥಿಕ್ನೆಸ್ ಅಂತೂ ಸಖತ್ತಿದೆ, ನೀವು ಸ್ಯಾರಿ ನೋಡ್ತಿದ್ರೆ ಗೊತ್ತಾಗ್ಬಿಡುತ್ತೆ. ಹಾಗೆ ಇಲ್ಲಿ ಹಾಗೆ ಇಲ್ಲಿ ನೋಡಿ, ಬ್ಯೂಟಿಫುಲ್ ಆಗಿರುವಂತಹ ಇನ್ನೊಂದು half and half pattern sari.
ಫೋಟೋ.
ಇದೆಲ್ಲ ಬಂದು ಟೆಂಪಲ್ ಡಿಸೈನ್ ಅಂತ ಹೇಳ್ತಾರೆ. ನೋಡಿ, ತುಂಬಾನೇ ಚೆನ್ನಾಗಿದೆ. ಈ ರೀತಿ ಬರುತ್ತೆ. ಸೇಮ್ ಬ್ಲೌಸ್ ಬರುತ್ತೆ ಬ್ಲ್ಯಾಕ್ ಅಲ್ಲಿ.
ಫೋಟೋ ಕಳ್ಸಿ ನೋಡಿ, ಇಷ್ಟ ಆದರೆ ಬಿಡಿ.
ತುಂಬಾ ಚೆನ್ನಾಗಿದೆ.
ಸೆಲೆಕ್ಟ್ ಮಾಡ್ಕೊಳ್ಳಿ ಮ್ಯಾಮ್, ಬೇಕಾ?
ಕಟ್ ಮಾಡಿ ಸೀಮಾ. ಸೊ ಇದು ಬಂದು ಥರ್ಟೀನ್ ತೌಸಂಡ್ ಇದೆ ಸ್ನೇಹಿತರೆ, after discount eleven thousand seven hundred, ಸಾವಿರದ ಐವತ್ತು ಆಫ್ಟರ್ ಡಿಸ್ಕೌಂಟು. ಹಾಗೆ ನಾನೀಗ ಆಲ್ರೆಡಿ ಕಾಯಿನ್ ತೋರಿಸಿದ್ದೆ ನೋಡಿ, ಸೇಮ್ ಇದರಲ್ಲೇ ಕಾಯಿನ್ ತೋರಿಸಿದ್ವಿ, ಸೇಮ್ ಥರ ಬರುತ್ತೆ ಬಟ್ ಡಿಫ್ರೆಂಟ್ ಪ್ಯಾಟ್ರನ್ನು, ಮಧ್ಯದಲ್ಲಿ ಮ್ಯಾಂಗೋ ಬರುತ್ತೆ ಅಷ್ಟೇ ಡಿಫ್ರೆನ್ಸ್ ನೋಡಿ.
ಮಾವಿನಕಾಯಿ ಬಂದಿದೆ. ವಾವ್.
ಇದೆಲ್ಲ ರೆಡ್ ಲವರ್ಸ್ಗೆ ಅಂತಾನೆ ತರಿಸಿರುವಂಥ ಸ್ಯಾರಿಗಳು ಅಂತ ಹೇಳ್ಬೋದು.
ಹ್ಞೂ ಹಾಂ,
ಸೀಮಾ, ಇದು ನೋಡಿ heavy thickness one fifty G S M ಅಲ್ಲಿ ಮ್ಯಾಂಗೋ ಬರುತ್ತೆ.
ಹೌದು.
ಸಣ್ಣ ಸಣ್ಣದಾಗಿ ನೀವು ಸೂಕ್ಷ್ಮವಾಗಿ ಗಮನಿಸೋದಾದ್ರೆ ಮ್ಯಾಂಗೋ ಇದೆ. ಹಾಗೆ ಜರಿ ನೋಡಿ ಯಾವ ರೀತಿ ಇದೆ ಅಂತ, ಸೂಪರ್ ಆಗಿದೆ ಸ್ಯಾರಿ ನೋಡಿ, ಹೆವಿ ಬರುತ್ತೆ, ಕಂಪ್ಲೀಟ್ಲಿ ಹೆವಿ ಸ್ಯಾರಿ.
ಕಲರ್ ಬಿ ಎಷ್ಟು ಬೇಕಂದ್ರೂ ಸಿಗುತ್ತೆ ನಿಮಗೆ.
ಹೌದು, ತುಂಬಾ ಚೆನ್ನಾಗಿದೆ. ಪ್ಲೇನ್ ಬ್ಲೌಸ್ ಬರುತ್ತೆ ನೋಡಿ. ಓವರ್ ಆಲ್ ಸ್ಯಾರಿ ಇದೇ ರೀತಿ ಇರುತ್ತೆ. ಸೂಪರ್ ಆಗಿರುವಂತಹ ಮ್ಯಾಂಗೋ ಕೊಟ್ಟಿದ್ದಾರೆ, ಸಾರಿ ಎಲಿಫೆಂಟ್ ಕೊಟ್ಟಿದ್ದಾರೆ. ಹಾತಿ ಮೇರಾ ಸಾಥಿ. ಎಸ್ ರೆಡಿ ಸ್ಟಾಕ್ ಅಲ್ಲಿ ಇನ್ನು ತುಂಬಾ ಅವೈಲೇಬಲ್ ಇದೆ. ಇದೆಲ್ಲ ಏನ್ ನೋಡ್ತಿದ್ದೀರಾ, ಈ section completely Mysore crepe silk saree ಆಗಿರುತ್ತೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಪ್ರೈಸ್ ಬಂದು ನೈನ್ ತೌಸಂಡ್ ಇಂದ ನಾನು ಇವತ್ತು ತೋರಿಸಿದ್ದೀನಿ. ವಿಡಿಯೋಸ್ ಬೇಕು ಅಥವಾ ವಿಡಿಯೋ ಕಾಲಲ್ಲಿ ನೋಡಬೇಕು ಅಂತಿದ್ರೆ definitely video call facility arrange ಮಾಡ್ತೀವಿ, ನೋಡ್ಬೋದು. Thank you.
Thank you.